Dharmasthala ಧರ್ಮಸ್ಥಳಕ್ಕೆ ಬಂದಿರುವುದು. ಜನ ಎಲ್ಲ ಇವತ್ತು ಸ್ವಲ್ಪ ಬಹಳಷ್ಟು ಕಡಿಮೆ ಇದ್ದಾರೆ, ಇಲ್ಲದ್ರೆ ಯಾವಾಗ ರಶ್ ಇರ್ತಿತ್ತು. ವಾರದ ಮಧ್ಯೆ ಬುಧವಾರ ಅಲ್ಲ, ಹಾಗಾಗಿ ಎಲ್ಲ ಸಂತೆಗೆಲ್ಲ ಅಂಗಡಿ ಎಲ್ಲ ಖಾಲಿ ಖಾಲಿ ಉಂಟು. ಪೂಜೆಗೆ ರೆಡಿ ಆಯಿತು. ದೇವಸ್ಥಾನದ ಒಳಗಡೆ ಬಡಿತಾ ಇದ್ದಾರೆ, ಇನ್ನು ಸೈರನ್ ಆಗ್ತದೆ. ದೇವಸ್ಥಾನದ ಒಳಗಡೆ ಎಲ್ಲ ಹೋಗಿ ಬಂದಾಯಿತು. ಒಳಗೆಲ್ಲ ಯಾವ ಥರದ ವಿಡಿಯೋ ಕೂಡ ಮಾಡಲಿಲ್ಲ, ಹಾಗೆ ಈಗ ಹೊರಗಡೆ ಬಂದೆವು. ಬನ್ನಿ ವೀಕ್ಷಕರೇ, ನಾವು ಪಾರ್ಕಿನ ಒಳಗಡೆ ಏನೆಲ್ಲ ಉಂಟು ಅಂತೇಳಿ ನೋಡಿಕೊಂಡು ಬರುವ. ಮತ್ತು ಕೆಲವು ದೊಡ್ಡ ದೊಡ್ಡ ಮೀನುಗಳೆಲ್ಲ ಉಂಟಂತೆ, ಹೊಸತಾಗಿ ತಂದು ಹಾಕಿದ್ದಾರೆ, ನೋಡುವ. ಧರ್ಮಸ್ಥಳದ ಪಾರ್ಕಿನ ಈಗ ಒಳಗಡೆ ನಾವು ಬಂದೆವು. ನೋಡ್ಬೋದು ಪಾರ್ಕಿನ ಒಳಗಡೆ ಏನೆಲ್ಲ ಉಂಟು ಅಂತ ಹೇಳಿ. ರಾಧಾಕೃಷ್ಣ, ಮೀನು ಮೀನು, ದೊಡ್ಡ ದೊಡ್ಡ ಮೀನೆಲ್ಲ. ಓ, ದೊಡ್ಡ ಮೀನು ಅಲ್ಲಿ ಕಾಣ್ತಾ ಉಂಟು ನೋಡು. ಅಲ್ಲಿ ಮುಂದೆ ಹೋಗು, ಅಲ್ಲಿ ಮುಂದೆ ತುಂಬ ಉಂಟು, ಹೋಗಿ ಹೋಗಿ. ಓ, ಕಲರ್ ಕಲರ್ದು ಮೀನುಂಟಂತೆ, ಅಲ್ಲಿ ಹೋಗಿ ನೋಡಿ. ಕಲರ್ ಕಲರ್ದು ಮೀನುಗಳೆಲ್ಲ. ಫೋಟೋ ವಿಡಿಯೋ ತೆಗೆಯುವಾಗ ಜಾಗ್ರತೆ, ಮೊಬೈಲ್ ಕೆಳಗೆ ಬೀಳದೆ. ಹ್ಮ್ ಹ್ಮ್ ಪ್ಲಾಸ್ಟಿಕ್ ಇದು ಮೀನಿನಾಗೆ ಉಂಟ ಅಲ್ಲ? ಈಚೆ ಬದಿಯಲ್ಲಿ ಅಷ್ಟಿಲ್ಲ, ಬರ್ಲಿಲ್ಲ.
ಅದು ಬೇಲಿ ಅಡ್ಡ ಕಟ್ಟಿ.
ಅನಾನಸಿನಾಗಿನೇ ಕಾಣ್ತದೆ.
ಅನ್ಬಾರ್ದು.
ಸಾಯಲಿಲ್ಲ, ಸಾಯುದಿಲ್ಲ.
ಇದು
ಓ.
ಇದು ಸತ್ತಿದ.
ಸಾಯಲಿಲ್ಲ, ಅದೆಲ್ಲ ಜೀವ ಉಂಟು, ಸಾಯುದಿಂತ.
ಇದು
ಸಾಯ್ದ್ರೆ ಅದು ಉಲ್ಟಾ ಬೀಳ್ತದ.
ಅಲ್ಲ, ಮೊಸಳೆ.
ಆಹಾ. ಓ, ಎಷ್ಟು ದೊಡ್ಡ ದೊಡ್ಡದು ಮೀನು. ಅದು ಮಲಗಿ ಊಟ ಮಾಡಿ ಮಧ್ಯಾಹ್ನ ಅದು ನಿದ್ದೆ ಮಾಡುದು. ಗ್ಲಾಸ್ ಮುಟ್ಟಬೇಡಿ, ಬರ್ತದೆ. ಅಕ್ಕ ಸತ್ತಿದೆ ಅಂತ ಹೇಳಿದೆ ನೋಡಿ, ಅದು ಹೇಗೆ ಹೋಗ್ತದೆ.
ಇಲ್ಲ, ಅದರದ್ದಾದ್ರೆ ಬಾಯಿ ಹತ್ರ ಇದು ಹೋಗ್ತದೆ ನೋಡಿ. ಅದರದ್ದೆಲ್ಲ ಅದು ಎರಡು ಹೋಗುದು.
ಇದೆಲ್ಲ ಹೀಗೆ ಕೂತು. ಇದು ನೋಡಿ, ಶಿವನ ತಲೆಯ ಮೇಲೆ ನಂದಿ. ನೋಡಿ ವೀಕ್ಷಕರೇ, ನಮ್ಮ ಪಾರ್ಕ್ ಎಲ್ಲ ನೋಡಿ ಆಯಿತು. ಇನ್ನು ಹೊರಡುದು ಅಂತೇಳಿ. ಈಗ ಸಮಯ 3:30 ಗಂಟೆ ಆಗಿದೆ. ಬಿಸಿಲು ಸ್ವಲ್ಪ ಜೋರಾಗಿ ಉಂಟು. ಇನ್ನು ಮನೆಗೆ ಹೋಗ್ಲಿಕ್ಕಿಲ್ಲಾದ್ರೆ ಲೇಟ್ ಆಗ್ತದೆ, ಹಾಗೆ ಇನ್ನು ಹೊರಡುದು ಅಂತೇಳಿ.